Pratidina Devara Vakya.
ಯೋಬನು 1ನೇ ಅಧ್ಯಾಯ 21ನೆಯ ವಾಕ್ಯ. ಏನು ಇಲ್ಲದವನಾಗಿ ತಾಯಿಯ ಗರ್ಭದಿಂದ ಬಂದೆನು, ಏನು ಇಲ್ಲದವನಾಗಿಯೇ ಗತಿಸಿ ಹೋಗುವೆನು. ಯೆಹೋವನೇ ಕೊಟ್ಟನು, ಯೆಹೋವನೇ ತೆಗೆದುಕೊಂಡನು, ಯೆಹೋವನ ನಾಮಕ್ಕೆ ಸ್ತೋತ್ರವಾಗಲಿ. ಈ ವಾಕ್ಯದಲ್ಲಿ ಯೋಬನು ತನಗಿದ್ದಂಥ ಎಲ್ಲವನ್ನು ಕಳಕೊಂಡಂತ ಸಮಯದಲ್ಲಿ ನುಡಿದಂಥ ಸಂಗತಿಗಳನ್ನ ವಿವರಿಸಲಾಗಿದೆ. ನೋಡುವಂತ ಸಮಯದಲ್ಲಿ ಆ ದಿವಸಗಳಲ್ಲಿ ಸೈತಾನನು ಯೋಬನನ್ನು ಶೋಧಿಸುವಂತೆ ದೇವರಿಂದ ಅನುಮತಿಯನ್ನ ಪಡೆದುಕೊಂಡು ಯೋಬನಿಗಿದ್ದಂಥ ಎಲ್ಲ ಆಸ್ತಿ ಪಾಸ್ತಿಗಳನ್ನ, ಎಲ್ಲ ಕುರಿಗಳು, ಒಂಟೆಗಳು, ದನಗಳನ್ನ, ಎಲ್ಲ ಐಶ್ವರ್ಯವನ್ನ ಒಂದೇ ದಿನದಲ್ಲಿ ನಷ್ಟಪಡಿಸಿ ಅವನಿಗಿದ್ದಂಥ 10 ಮಂದಿ ಮಕ್ಕಳನ್ನು ಕೂಡ ಒಂದೇ ದಿನದಲ್ಲಿ ಕೊಂದು ಹಾಕಿದ ನಂತರವೂ ಕೂಡ ಯೋಬನ ಮಾತುಗಳನ್ನು ನೋಡುವಾಗ ಅವನಾದರೋ ಏನು ಇಲ್ಲದವನಾಗಿ ತಾಯಿಯ ಗರ್ಭದಿಂದ ಬಂದೆನು, ಏನು ಇಲ್ಲದವನಾಗಿಯೇ ಗತಿಸಿ ಹೋಗುವೆನು, ಯೆಹೋವನೇ ಕೊಟ್ಟನು, ಯೆಹೋವನೇ ತೆಗೆದುಕೊಂಡನು, ಯೆಹೋವನ ನಾಮಕ್ಕೆ ಸ್ತೋತ್ರವಾಗಲಿ ಎಂಬುದಾಗಿ ಕರ್ತನನ್ನು ಸ್ತುತಿಸುವಂತ ಮಾತುಗಳನ್ನೇ ಆಡುತ್ತಾ ಇದ್ದಾನೆ. ಈ ದಿವಸಗಳಲ್ಲಿ ಅನೇಕ ಕ್ರೈಸ್ತರನ್ನ ನೋಡುವಾಗ ನಿಮಗೆ ಕೇಡುಗಳು ಸಂಭವಿಸಿದರೆ ಅಥವಾ ಏನಾದರೂ ನಷ್ಟಗಳು ಬಂದರೆ, ಶೋಧನೆಗಳು ಬಂದರೆ ನೀವು ದೇವರ ಮಾರ್ಗದಲ್ಲಿ ಇಲ್ಲ, ದೇವರ ಆಶೀರ್ವಾದಗಳು ನಿಮ್ಮಲ್ಲಿ ಇಲ್ಲ ಎಂಬುದಾಗಿ ಬಿಂಬಿಸುವಂತೆ ಕಾರ್ಯಗಳನ್ನು ಮಾಡುತ್ತಾರೆ. ಅಂದರೆ ಎಲ್ಲ ಒಳ್ಳೆಯದೇ ಆಗಬೇಕು, ಒಳ್ಳೆಯದನ್ನು ಬಿಟ್ಟು ಬೇರೇನಾದರೂ ಆಗಿಬಿಟ್ಟರೆ ದೇವರಿಗೆ ವಿರೋಧವಾಗಿ ನಡೆದುಕೊಂಡಿದ್ದಾರೆ ಅಥವಾ ದೇವರ ಆಶೀರ್ವಾದ ಇಲ್ಲ ಎಂಬುದಾಗಿ ಬೋಧಿಸುವಂತ ಸುಳ್ಳು ಬೋಧಕರುಗಳು ಅನೇಕರಿದ್ದಾರೆ. ಅವರು ಸತ್ಯವೇದವನ್ನು ಪೂರ್ತಿಯಾಗಿ ತಿಳಿದುಕೊಳ್ಳದೆ ಇರುವವರು. ಇಲ್ಲಿ ನೋಡುವಾಗ ಯೋಬನ ಜೀವಿತದಿಂದ ನಾವು ಸ್ಪಷ್ಟವಾಗಿ ಒಂದು ಕಾರ್ಯವನ್ನು ತಿಳಿದುಕೊಳ್ಳಬಹುದು. ಅವನಿಗೆ ಇದ್ದಾಗಲೂ ಕೂಡ ಅವನು ದೇವರಿಗೆ ಸ್ತೋತ್ರ ಮಾಡಿದನು, ಎಲ್ಲ ನಷ್ಟವಾಗಿ ಹೋದಾಗಲೂ ಕೂಡ ದೇವರಿಗೆ ಸ್ತೋತ್ರ ಮಾಡುತ್ತಾ ಆತನನ್ನ ಸ್ತುತಿಸುತ್ತಾ ಘನಪಡಿಸುತ್ತಾ ತನ್ನ ಜೀವಿತವನ್ನ ಯಥಾರ್ಥತೆಯಲ್ಲಿ ಮುಂದುವರೆಸಿದನು. ಅಂದ್ರೆ ಏನಿದೆಯೋ ಏನಿಲ್ಲವೋ ಅದಲ್ಲ, ದೇವರನ್ನು ಅರಿತವರು ಎಂಬುದಾಗಿ ಹೇಳುವಾಗ ಯಾರು ಆತನಿಗೆ ಎಲ್ಲ ಸಮಯದಲ್ಲೂ ಎಲ್ಲ ಪರಿಸ್ಥಿತಿಗಳ ಮಧ್ಯದಲ್ಲೂ ಸ್ತೋತ್ರ ಮಾಡುತ್ತಾರೋ, ಆತನನ್ನು ಸ್ತುತಿಸುತ್ತಾರೋ ಅವರೇ ನಿಜವಾಗಿ ದೇವರನ್ನು ಅರಿತುಕೊಂಡವರು. ಪರಿಸ್ಥಿತಿಗಳು ವ್ಯತಿರಿಕ್ತವಾದ ಕೂಡಲೇ, ವಿರೋಧವಾದ ಕೂಡಲೇ ಸ್ತುತಿ ನಿಂತು ಹೋಗುತ್ತದೆ ಅಂದರೆ ಅಂಥವರು ದೇವರನ್ನು ಅರಿತವರೇ ಅಲ್ಲ. ಏನೋ ಆಗಾಗ ಸಿಗುವಂಥ ಆಶೀರ್ವಾದಗಳಿಗಾಗಿ ದೇವರನ್ನು ಹಿಂಬಾಲಿಸುತ್ತಾ ಇದ್ದಾರೆ. ಆ ಆಶೀರ್ವಾದಗಳನ್ನು ಹೊಂದುವಾಗ ಮಾತ್ರ ಬಾಯಿಗಳು ಸ್ತುತಿಗಳನ್ನು ನುಡಿಯುತ್ತವೆ, ಇಲ್ಲವಾದರೆ ಸ್ತುತಿಯು ನಿಂತು ಹೋಗುತ್ತದೆ, ಜೀವಿತವು ಕೂಡ ದೇವರನ್ನು ಬಿಟ್ಟು ಅಗಲಿ ಹೋಗುತ್ತದೆ. ಆದರೆ ನಿಜವಾದ ಕ್ರೈಸ್ತ ಜೀವಿತ ಎಲ್ಲ ಪರಿಸ್ಥಿತಿಗಳ ಮಧ್ಯದಲ್ಲಿ ಕೂಡ ದೇವರನ್ನು ಅರಿತು ಆತನಿಗೆ ಸಲ್ಲತಕ್ಕಂಥ ಮಹಿಮೆಯನ್ನ, ಸ್ತುತಿಯನ್ನ ಸಲ್ಲಿಸುತ್ತಾ ಇರುವಂಥದ್ದೇ. ಪೌಲ ಸೀಲರನ್ನ ನೋಡುವಾಗ ಅವರು ದೇವರ ಸೇವೆಯನ್ನ ಮಾಡುತ್ತಾ ಇದ್ದರೂ ಕೂಡ ಅವರನ್ನು ಹಿಡಿದು ಚೆನ್ನಾಗಿ ಹೊಡೆದು ಸೆರೆಮನೆಗೆ ಹಾಕಿ ಬೇಡಿಗಳಿಂದ ಬಂಧಿಸಿದ್ದಾಗಿಯೂ ಕೂಡ ಅವರು ಬಾಯಿಗಳನ್ನು ತೆರೆದು ದೇವರಿಗೆ ಸ್ತುತಿ ಪದಗಳನ್ನು ಹಾಡಿದರು, ದೇವರನ್ನ ಕೀರ್ತಿಸಿದರು. ಆಗ ಅಲ್ಲಿ ದೇವರ ಮಹಿಮೆಯು ಇಳಿದು ಬಂದಿತು, ಬಂಧನಗಳು ಬಿಚ್ಚಲ್ಪಟ್ಟವು, ಆ ಸೆರೆಮನೆಯಲ್ಲಿ ದೇವರ ರಕ್ಷಣಾ ಕಾರ್ಯವು ನೆರವೇರಿತು. ಅಂದರೆ ಎಲ್ಲ ಪರಿಸ್ಥಿತಿಗಳಲ್ಲಿ ಕೂಡ ದೇವರಿಗೆ ಸಲ್ಲತಕ್ಕಂಥ ಗೌರವವನ್ನು ಸಲ್ಲಿಸುವಂತೆ ಅವರು ಜೀವಿಸಿದ ನಿಮಿತ್ತವಾಗಿ ಅವರಲ್ಲಿದ್ದಂಥ ದೇವರ ಉದ್ದೇಶಗಳು ನೆರವೇರಿತು. ದೇವರವರನ್ನ ವಿಶೇಷವಾಗಿ ಮಾನಿಸಿದರು. ಈ ದಿವಸಗಳು ನಿಮ್ಮ ಜೀವಿತಗಳಲ್ಲಿ ಕೂಡ ದೇವರನ್ನು ಅರಿತವರಾಗಿ ನೀವು ಜೀವಿಸುವುದು ಬಹಳ ಮುಖ್ಯ. ಅರಿತವರು ಅಂದರೆ ಎಲ್ಲ ಪರಿಸ್ಥಿತಿಗಳ ಮಧ್ಯದಲ್ಲಿ ಕೂಡ ದೇವರಿಗೆ ಸಲ್ಲತಕ್ಕಂಥ ಘನತೆಯನ್ನ, ಸ್ತುತಿಯನ್ನ ಸಲ್ಲಿಸುತ್ತಾ ಜೀವಿಸುವವರು. ಆ ರೀತಿಯಾಗಿ ನೀವು ಜೀವಿಸುವುದಕ್ಕೆ ಮುಂದಾಗಿ ಪರಿಸ್ಥಿತಿಗಳು ಹೇಗೆ ಇದ್ದರೂ ಕೂಡ ಕರ್ತನನ್ನು ಕೀರ್ತಿಸುತ್ತಾ ಇರಿ, ಆತನಿಗೆ ಮಹಿಮೆಯನ್ನು ಸಲ್ಲಿಸುತ್ತಾ ಇರಿ, ಆತನೊಟ್ಟಿಗೆ ಅನ್ಯೋನ್ಯವಾಗಿ ವಿಧೇಯತೆಯಿಂದ ಯಥಾರ್ಥತೆಯಿಂದ ಜೀವಿತವನ್ನು ನಡೆಸಿರಿ. ಯೋಬನ ಜೀವಿತ ಯಾವ ರೀತಿಯಾಗಿ ಎರಡರಷ್ಟು ಆಶೀರ್ವಾದಗಳನ್ನು ಹೊಂದುವಂತೆ ಬದಲಾಯಿತೋ, ಪೌಲ ಸೀಲರ ಬಂಧನಗಳು ಬಿಚ್ಚಲ್ಪಟ್ಟು ಹೊಡೆಸಲ್ಪಟ್ಟಂತ ಅವಮಾನಕ್ಕೀಡಾದಂಥ ಅದೇ ಸ್ಥಳದಲ್ಲಿ ಅವರು ಯಾವ ರೀತಿಯಾಗಿ ಮಾನಿಸಲ್ಪಟ್ಟು ದೇವರ ಉದ್ದೇಶಗಳನ್ನು ನೆರವೇರಿಸಿದರೋ, ದೇವರ ಬಲ ಅವರ ಮೂಲಕವಾಗಿ ತೋರ್ಪಟ್ಟಿತೋ, ಅದೇ ರೀತಿಯಾಗಿ ದೇವರು ನಿಮ್ಮ ಜೀವಿತಗಳನ್ನು ಕೂಡ ಆಶೀರ್ವದಿಸಿ ವಿಶೇಷವಾಗಿ ಘನಪಡಿಸಿ ನಿಮ್ಮಲ್ಲಿರುವಂತಹ ಉದ್ದೇಶಗಳನ್ನು ಪರಿಪೂರ್ಣಗೊಳಿಸುವಂಥದ್ದು ಬಹಳ ನಿಶ್ಚಯವಾಗಿದೆ. ಆ ರೀತಿಯಾಗಿ ದೇವರನ್ನು ಅರಿತವರಾಗಿ ಆತನನ್ನು ಸ್ತುತಿಸುತ್ತಾ ವಿಧೇಯತೆಯಿಂದ, ಸಮರ್ಪಣೆಯಿಂದ, ನಂಬಿಗಸ್ತತೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ಈ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ದಿವಸಗಳಲ್ಲಿ ಯೋಬನು ತನಗಿದ್ದಂಥ ಎಲ್ಲ ಆಸ್ತಿ ಪಾಸ್ತಿ ಐಶ್ವರ್ಯಗಳು ಸಕಲ ಮೇಲುಗಳನ್ನು ಕಳಕೊಂಡು ಅಪ್ಪ ತನ್ನ 10 ಮಂದಿ ಮಕ್ಕಳನ್ನು ಕೂಡ ನಷ್ಟಪಡಿಸಿಕೊಂಡದ್ದಾಗಿಯೂ ಯೆಹೋವನೇ ಕೊಟ್ಟನು, ಯೆಹೋವನೇ ತೆಗೆದುಕೊಂಡನು, ಯೆಹೋವನ ನಾಮಕ್ಕೆ ಸ್ತೋತ್ರವಾಗಲಿ ಎಂಬುದಾಗಿ ನಿನ್ನನ್ನು ಕೀರ್ತಿಸುತ್ತಾ ನಿನ್ನನ್ನು ಘನಪಡಿಸುತ್ತಾ ಜೀವಿಸಿದಂತೆ ಈ ದಿವಸಗಳಲ್ಲಿ ಕರ್ತನೆ ನಾವು ಕೂಡ ನಿನ್ನನ್ನು ಅರಿತವರಾಗಿ ನಿನಗೆ ಸಲ್ಲತಕ್ಕಂಥ ಸ್ತುತಿಗಳನ್ನು, ಘನತೆಯನ್ನು, ಮಹಿಮೆಯನ್ನು ಸಲ್ಲಿಸುತ್ತಾ ಪ್ರತಿನಿತ್ಯವೂ ಎಲ್ಲ ಸಮಯದಲ್ಲೂ ಜೀವಿಸುವುದಕ್ಕೆ ಪ್ರತಿಯೊಬ್ಬರಿಗೂ ಕೃಪೆಯನ್ನು ಅನುಗ್ರಹಿಸು. ಯೇಸುವಿನ ನಾಮದಲ್ಲಿ ಸೈತಾನನ ಹೋರಾಟಗಳು ನೀಗಲಿ, ಎಲ್ಲ ತಡೆಗಳು ಮಾರ್ಪಡಲಿ, ಎರಡರಷ್ಟು ಆಶೀರ್ವಾದಗಳು ಜೀವಿತದಲ್ಲಿ ಉಂಟಾಗಲಿ ಎಂಬುದಾಗಿ ಪ್ರಾರ್ಥಿಸುತ್ತಾ ಇದ್ದೇನೆ. ಅಪ್ಪ, ನಿನ್ನ ಮಕ್ಕಳು ಸ್ತುತಿಸುವುದಕ್ಕೆ ಪ್ರಾರಂಭಿಸುವ ಕೂಡಲೇ ಅಪ್ಪ ಬಂಧನಗಳು ಬಿಚ್ಚಲ್ಪಡಲಿ, ಸೆರೆಮನೆ ಅವಸ್ಥೆಗಳು ಬದಲಾಗಲಿ, ದುರವಸ್ಥೆಗಳು ಮಾರ್ಪಟ್ಟು ಎರಡರಷ್ಟು ಮೇಲುಗಳು ಆಶೀರ್ವಾದಗಳು ಉಂಟಾಗಿ ನಿನ್ನ ಉದ್ದೇಶಗಳಪ್ಪ ಜೀವಿತಗಳಲ್ಲಿ ಕುಟುಂಬಗಳಲ್ಲಿ ನೆರವೇರಲಿ ಎಂಬುದಾಗಿ ಪ್ರಾರ್ಥಿಸುತ್ತಾ ಇದ್ದೇನೆ. ನೀನು ಅರ್ಥಗೆ ಮಾಡುವಂತ ನಿನ್ನ ಪ್ರೀತಿಗೋಸ್ಕರ ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದೇನೆ.
ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ, ಎಲ್ಲ ಸ್ತುತಿಗಾನ ಮಹಿಮೆಯೊಬ್ಬನಿಗೆ ಸಲ್ಲಿಸಿ, ಯೇಸುವಿನ ನಾಮದಲ್ಲಿ ಬೇಡುತ್ತೆ ನಮ್ಮ ತಂದೆಯೇ, ಆಮೇನ್, ಆಮೇನ್.